Welcome, ನಿಮಗೆ ನಮ್ಮ ಚಾನಲ್ಗೆ ಸ್ವಾಗತ. ಯಾವಾಗಾದರೂ ಸಿಟ್ಟು ಬಂದಾಗ, ಕೋಪ ಬಂದಾಗ ನೀವೇನಾದ್ರು ವಿಚಾರ ಮಾಡಿರನ, ಯಾಕೆ ನಾವು ಕೆಲವು ಸಂದರ್ಭಗಳಲ್ಲಿ ನಮ್ಮ ನಮ್ಮ ಕಂಟ್ರೋಲನ್ನು, ನಮ್ಮ ಹತೋಟಿಯನ್ನು ಕಳ್ಕೊಂಬಿಡ್ತೀವಿ, ಕೋಪ ಮತ್ತು ಉದ್ರೇಕ ಒತ್ತಡದಲ್ಲಿ ಹತಾಶೆಯನ್ನು ಅನುಭವಿಸ್ತೀವಿ. ಸಿಟ್ಟು, ಕೋಪ, anger ಅನ್ನೋದು ಒಂದು ನ್ಯಾಚುರಲ್ ಎಮೋಷನ್, ಸಹಜ ಭಾವನೆ ಐತಿ. ಆದರೆ ಇದು ನಮ್ಮ ನಿಯಂತ್ರಣ ಕಳ್ಕೊಂಡ್ರೆ ನಮ್ಮ ಆರೋಗ್ಯದ ಮೇಲೆ, ನಮ್ಮ ರಿಲೇಷನ್ ಮೇಲೆ, ನಮ್ಮ ಸಂಬಂಧಗಳ ಮೇಲೆ, ಮುಖ್ಯವಾಗಿ ನಮ್ಮ ಮನಃಶಾಂತಿಯನ್ನು ನಾಶ ಮಾಡ್ತತಿ. ಇವತ್ತಿನ ವಿಡಿಯೋದಾಗ ಕೋಪ, anger, ಸಿಟ್ಟು ಯಾಕೆ ಬರ್ತತಿ, ಇದನ್ನು ನಾವು ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು, ಆಮೇಲೆ ನಾನು ಸಿಟ್ಟು ಕಂಟ್ರೋಲ್ ಮಾಡೋಕ್ಕೆ ಇಲ್ಲಿ ನಿಮ್ಗೆ ಕೆಲವೊಂದು ಟ್ರಿಕ್ಸ್ಗಳನ್ನು, ಫಾರ್ಮುಲಾಗಳನ್ನು, ಇವು ಎಲ್ಲಿ ಸಿಗಲ್ಲ ಅಂಥ ಟ್ರಿಕ್ಸ್ಗಳನ್ನು ನಾನು ನಿಮಗೆ ಈ ವಿಡಿಯೋದಕ್ಕೆ ಕೊಡೋದಕ್ಕೆ ಪ್ರಯತ್ನ ಮಾಡಾಕ್ತೀನಿ. ಹಾಗಾದ್ರೆ ಹೆಚ್ಚಿಗೆ ವೇಟ್ ಮಾಡ್ದಂಗೆ ಸ್ಟಾರ್ಟ್ ಮಾಡೋಣ. ಸಿಟ್ಟು ಅನ್ನೋದೇನೈತಲ್ಲ, ನಾವು ನಿರಾಶೆಗೊಂಡಾಗ, ಯಾವುದಾದ್ರೂ ಬೆದರಿಕೆ, ಭಯ ಇದ್ದಾಗ, ಹೆದರಿಕೆ ಇದ್ದಾಗ, ಅಥವಾ ನಾವು ಯಾವಾಗಾದರೂ ಅಸಹಾಯಕರಾಗಿದ್ದಾಗ, ನಮಗೆ ಯಾವುದಾದ್ರೂ ನಿರೀಕ್ಷೆ ಇಟ್ಕೊಂಡು ನಾವು ಅವು ಈಡೇರದಿದ್ದಾಗ ಬರುವಂಥ ಒಂದು ಸಾಮಾನ್ಯ ಭಾವನೆ ಈ ಸಿಟ್ಟಾಗೈತಿ, ಕೋಪ ಆಗೈತಿ. ಈಗಿನ ಕಾಲದಾಗ ನಮ್ಮನ್ನು ಕೊಲ್ಲುವ, ತಿನ್ನುವ ಪ್ರಾಣಿಗಳ ವಿರುದ್ಧ ಬದುಕುಳಿಯಾಕ, ಅಂದ್ರೆ ಪ್ರ ಪರಭಕ್ಷಕ ಪ್ರಾಣಿಗಳಿರ್ತಾವಲ್ಲ, ಅವುಗಳ ವಿರುದ್ಧ ಹೋರಾಡೋದಕ್ಕೆ ಈ ನಮ್ಮ ಕೋಪಗಳು ಅಥವಾ ಸಿಟ್ಟು ಸಹಾಯ ಮಾಡ್ತಿತ್ತು. ಆವಾಗ ಇದು ಒಂದು ಸಾಧನ ಆಗಿತ್ತು. ಆದರೆ ಈಗ ಆಧುನಿಕ ಯುಗದಾಗ ನಾವು ಬೇರೆ ಪ್ರಾಣಿಗಳ ವಿರುದ್ಧ ಹೋರಾಡುವಂಥ ಸ್ಥಿತಿ ಇಲ್ಲ. ಬದಲಾಗಿ ಟ್ರಾಫಿಕ್ ಜಾಮ್, ಡೆಡ್ಲೈನ್ಸ್ ಅಥವಾ ಯಾವುದಾದ್ರು ತಪ್ಪು ತಿಳುವಳಿಕೆಗಳು, ಇಂಥವುಗಳ ವಿರುದ್ಧ ಹೋರಾಡುವಂಥ ಪರಿಸ್ಥಿತಿಗಳದಾವು. ನಮ್ಮಷ್ಟಕ್ಕೆ ನಾವು ಅತಿಯಾದ ಆಸೆ ಇಟ್ಕೊಂಡು ಆಧುನಿಕ ಜೀವನ ಶೈಲಿಯಲ್ಲಿ ನೂರಾರು ಕನಸುಗಳನ್ನ ಇಟ್ಕೊಂಡು ಹೋರಾಡಕತ್ತೀವಿ. ಬಯಾಲಜಿಕಲಿ ಈ ಕೋಪ ಅನ್ನೋದು ಹೆಂಗೆ ಹುಡ್ತತಿ ಅಂತಂದ್ರೆ, ನಮ್ಮ ಮೆದುಳಿನಾಗ ಲಿಂಬಿಕ್ ಸಿಸ್ಟಮ್ ಅಂತ ಇರ್ತೈತಿ. ಇದು ಕೋಪವನ್ನು ಕಂಟ್ರೋಲ್ ಮಾಡ್ತತಿ. ವಿಶೇಷವಾಗಿ ಅಮಿಗ್ಡಾಲ. ನಾವೇನಾದರೂ ಅನ್ಯಾಯ, ಬೆದರಿಕೆ, ಹೆದರಿಕೆ ಅಂತ ಪರಿಸ್ಥಿತಿಗಳನ್ನು ಎದುರ್ಸಾಕತ್ತಿದ್ರೆ ಈ ಅಮಿಗ್ಡಾಲ ಅನ್ನೋದು ಏನು ಮಾಡ್ತತಿ, ಒಂದು ಎಚ್ಚರಿಕೆ ಸಂದೇಶವನ್ನು ಕಳಿಸ್ತತಿ. ಇದು ನಮ್ಮ ದೇಹದ ಫೈಟ್ ಆರ್ ಫ್ಲೈಟನ್ನು ಒಂದು ಪ್ರಕ್ರಿಯೆಯನ್ನು ಸಕ್ರಿಯಗೊಳಿಸ್ಬಿಡ್ತತಿ. ಆವಾಗ ಅಡ್ರೆನಲಿನ್ ಮತ್ತು ಕಾರ್ಟಿಸೋಲ್ನಂಥ ಒತ್ತಡದ ಹಾರ್ಮೋನ್ಗಳು ಬಿಡುಗಡೆ ಆಗ್ಬಿಡ್ತವು. ಈ ಹಾರ್ಮೋನ್ಗಳು ನಮ್ಮ ಹೃದಯದ ಬಡಿತ ಹೆಚ್ಚಿಗೆ ಮಾಡ್ತವು, ನಮ್ಮ ಸ್ನಾಯುಗಳನ್ನು ಎಕ್ಸೈಟ್ ಮಾಡ್ತವು, ಅಂದ್ರೆ ಉದ್ವಿಗ್ನಗೊಳಿಸ್ತವು ಮತ್ತು ನಮ್ಮ ಉಸಿರಾಟವನ್ನು ನಿಧಾನಗೊಳಿಸ್ತವು. ನಿಧಾನಗೊಳಿಸೋದು ಅಂತಂದ್ರೆ ಡೀಪ್ ಬ್ರೀತಿಂಗ್ ಮಾಡೋಂಗಿಲ್ಲ, ಮೇಲ್ಮೇಲೆ ಉಸಿರಾಡೋದು. ಈ ಶಾರೀರಿಕ ಪ್ರಕ್ರಿಯೆ ಏನೈತಲ್ಲ, ಇದರಿಂದ ನಾವು ನಮ್ಮ ಮುಖ ಬಿಸಿ ಆಗ್ತತಿ, ನಮ್ಮ ಧ್ವನಿ ಗಟ್ಟಿ ಆಗ್ತತಿ. ಹೀಗೆ ನಾವು ಕೋಪಗೊಂಡಾಗ ಹಲವಾರು ನಮ್ಮ ದೇಹದಲ್ಲಿ ಬದಲಾವಣೆಗಳಾಕ್ಕವು. ಆದರೆ ಇಲ್ಲೊಂದು ವಿಚಾರ ಐತಿ, ಏನಂತಂದ್ರೆ ನಮ್ಮ ಮೆದುಳಿನಾಗ ಇನ್ನೊಂದು ಅಂಗ ಇರ್ತೈತಿ, ರ್ಯಾಷನಲ್ ಪಾರ್ಟ್ ಆಫ್ ಬ್ರೈನ್. ಅದಕ್ಕೇನಂತ ಅಂತಂದ್ರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್. ಇದು ಏನು ಮಾಡ್ತತಿ ಅಂತಂದ್ರೆ ನಮ್ಮ ಸಿಟ್ಟನ್ನು, ನಮ್ಮ ಕೋಪವನ್ನು ಶಾಂತಗೊಳಿಸೋದಕ್ಕೆ ಬರೋದು ಇದ್ರ ಕೆಲಸ ಆಗಿರ್ತೈತಿ. ಒಂದು ವೇಳೆ ಇದೇನಾರ ನಮ್ಗೆ ಶಾಂತಗೊಳ್ಸೋಕೆ ಬರಲಿಲ್ಲ ಅಂತಂದ್ರೆ ನಮ್ಮ ಸಿಟ್ಟು ನಮ್ಮ ಕೈಯಾಗ ಇರಂಗಿಲ್ಲ, ನಮ್ಮ ಕಂಟ್ರೋಲ್ನಾಗ ಇರಂಗಿಲ್ಲ.
ಈ ಅನ್ಕಂಟ್ರೋಲ್ಡ್ anger ಏನೈತಲ್ಲ, ಅನಿಯಂತ್ರಿತ ಕೋಪ ಏನೈತಲ್ಲ, ಕೇವಲ ಒಂದು ಭಾವನಾತ್ಮಕ ಸಮಸ್ಯೆ ಅಲ್ಲ, ಇದು ನಮ್ಮ ಫಿಸಿಕಲ್ ಸಮಸ್ಯೆ ಕೂಡ ಹೌದು. ಅಂದರೆ ನಮ್ಮ ದೇಹದಲ್ಲಿ ಹಲವಾರು ಸಮಸ್ಯೆಗಳನ್ನು ಇದು ಉದ್ಭವ ಮಾಡ್ತೈತಿ. ಸಿಟ್ಟು ಬಂದಾಗ ನಮಗೆ ನಮ್ಮ ಹೃದಯ ಹೆಚ್ಚಿಗೆ ಕೆಲಸ ಮಾಡೋಕೆ ಚಾಲೂ ಮಾಡ್ತೈತಿ. ಇದರಿಂದ ರಕ್ತದ ಒತ್ತಡ ಚಾಲುವಾಗ್ತೈತಿ, ಹೃದಯ ರೋಗ ಚಾಲುವಾಗ್ತವು, ನಮ್ಮ ಮೆದುಳು ನರಳ್ತೈತಿ. ಕೋಪದಿಂದ ನಾವೇನು ಮಾಡ್ತೇವೆ, ನಿರಂತರ ಒತ್ತಡದಾಗೆ ಖಿನ್ನತೆಗೆ ಕಾರಣ ಆಗ್ಬೋದು. ಆಮೇಲೆ ನಮ್ಮ ಸಂಬಂಧಗಳು ಹಾಳಾಗ್ಬೋದು. ಮನೆಯೊಳಗೆ, ಹೊರಗೆ, ವ್ಯಾಪಾರದಾಗ, ವ್ಯವಹಾರದಾಗ, ಗೆಳೆಯರ ಜೊತೆ, ಬಂಧುಗಳ ಜೊತೆ ಸಿಟ್ಟಿನಿಂದ ಸಂಬಂಧಗಳು ಹಾಳಾಗ್ಬೋದು. ಈ ಸಿಟ್ಟನ್ನು ನಾವು ಅರ್ಥ ಮಾಡಿಕೊಂಡು ಅದು ನಮ್ಮನ್ನು ನಿಯಂತ್ರಿಸೋ ಮೊದಲು ನಾವು ಅದನ್ನು ನಿಯಂತ್ರಿಸೋದ್ರಿಂದ ಭಾಳಷ್ಟು ಲಾಭಗಳದವು. ಮತ್ತು ಸಿಟ್ಟನ್ನು ನಾವು ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ ಆಗುವಂಥ ಭಾಳಷ್ಟು ಹಾನಿಗಳನ್ನು ನಾವು ತಡ್ಕೊಳ್ಬೋದು. ಈ ಕೋಪ, ಸಿಟ್ಟು, anger ಏನೈತಲ್ಲ, ಇದಕ್ಕೆ ಭಾಳ ಕಾರಣಗಳದವು. ಇದ್ರ ಬೇರುಗಳು ಭಾಳ ಅದವು. ಅದರ ಕೆಲವೊಂದು ಹೇಳ್ಬೇಕು ಅಂತಂದ್ರೆ ಟ್ರಾಫಿಕ್, ಬೇರೆಯವ್ರು ನಮ್ಮ ಏನಾದರೂ ಟೀಕೆ ಮಾಡಿದಾಗ, ಅಗೌರವ ತೋರಿದ್ರೆ, ಅಥವಾ ಆಂತರಿಕ ಪ್ರಚೋದಕಗಳು ಅಂತಾರೆ. ಅವಕ್ಕೇನಂತಾರೆ ಅಂತಂದರೆ ಹಿಂದೆ ಯಾವತ್ತಾದರೂ ನಡೆದಂಥ ಆಘಾತಗಳು, ಈಡೇರದ ನಿರೀಕ್ಷೆಗಳು, ಎಕ್ಸ್ಪೆಕ್ಟೇಷನ್ಸ್ ನಮ್ಮ ಆಗಿರಂಗಿಲ್ಲ, ನಾವೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ, ಆಗಿಲ್ಲ, ಅದ್ರ ಮೇಲೆ ಬೇರೆಯವ್ರ ಮೇಲೆಲ್ಲ ಸಿಟ್ಟು ಮಾಡ್ತಿರ್ತೀವಿ. ಅಥವಾ ಕಡಿಮೆ ಸ್ವಾಭಿಮಾನ, ಮಾನಸಿಕ ಮತ್ತು ದೈಹಿಕ ಆರೋಗ್ಯ, ಆಯಾಸ, ಒತ್ತಡ ಅಥವಾ ಹಾರ್ಮೋನ್ಗಳ ಅಸಮತೋಲನ ಕೂಡ ಈ ಕೋಪವನ್ನು ಹೆಚ್ಚಿಗೆ ಮಾಡ್ಬೋದು. ಈ ಸಿಟ್ಟನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಂತಂದರೆ ಮೊದಲು ನಮಗೆ ಇದರ ಕಾರಣ ತಿಳ್ಕೊಬೇಕು. ಈ ಸಿಟ್ಟು ನಮ್ಗೆ ಯಾಕೆ ಬರಾಕತ್ತೈತಿ ಅನ್ನೋದನ್ನು ಮೊದಲು ನಾವು ಗುರುತು ಹಚ್ಬೇಕು. ಸಿಟ್ಟು ನಮ್ಗೆ ಯಾಕೆ ಬರ್ತೈತಿ ಅನ್ನೋದನ್ನು ನಾವು ಗುರುತು ಹಚ್ಚಿದ್ರೆ ನಾವು ಅರ್ಧ ಸೊಲ್ಯೂಷನ್ ಕಂಡು ಹಿಡ್ದಂಗೆ. ಈ ಸಿಟ್ಟನ್ನು, ಕೋಪವನ್ನು ತಡೆಯೋದಕ್ಕೆ ಇಲ್ಲಿ ಕೆಲವೊಂದು ಪ್ರೂವನ್ ಉಪಾಯಗಳು ಅದಾವು. ಅವನ್ನ ಯಾವಂತ ನೋಡೋಣ. ಒಂದನೇದು ಏನಪ್ಪ ಅಂತಂದ್ರೆ, ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸಿಟ್ಟು ಯಾವಾಗಾರ ಬರ್ತೈತಿ ಅನ್ನೋ ಹೊತ್ತಿಗೆ ನಾವು ಅದನ್ನ ಅಲ್ಲಿಗೆ ನಾವು ಪಾಸ್ ಮಾಡಿ, ಅಂದ್ರೆ ತಡೆದು ನಿಂತು ದೀರ್ಘ ಉಸಿರಾಟ ಮಾಡ್ಬೇಕು. ಅಂದ್ರೆ ಡೀಪ್ ಬ್ರೀದಿಂಗ್ ಮಾಡ್ಬೇಕು. ನಾಲ್ಕು ಸೆಕೆಂಡ್ ಉಸಿರನ್ನು ಒಳಗೆ ತೊಗೊಂಡು ಒಂದು ನಾಲ್ಕು ಸೆಕೆಂಡ್ ಒಳಗೆ ಹಂಗೆ ಹಿಡಿದಿಟ್ಕೊಂಡು ಆರಾಮಾಗಿ ಬಾಯಿ ಮೂಲಕ ಬಿಟ್ರೆ ಒಂದು ಏನೈತೆ ನಮ್ಮ ನರಮಂಡಲ ಏನೈತಲ್ಲ ಅದು ಸ್ವಲ್ಪ ಶಾಂತ ಆಗ್ತೈತಿ. ಇನ್ನು ಎರಡನೇದು ಯಾವುದಪ್ಪ ಅಂತಂದ್ರೆ ಸಿಟ್ಟಿನ ಸಿಟ್ಟಿನ ಮೂಲ ಕಂಡು ಹಿಡ್ಕೊಳೋದು. ನನ್ಗೆ ಯಾಕೆ ಸಿಟ್ಟು ಬರ್ತೈತಿ ಅನ್ನೋದನ್ನು ನಾವು ಕಂಡು ಹಿಡ್ಕೋಬೇಕು. ಇದು ಇದಕ್ಕೆ ಕಾರಣ ಏನಪ್ಪ, ಹೊರಗಿಂದು ಅಥವಾ ಒಳಗಿಂದು? ಇವನ್ನೇನಾರ ನಮ್ಗೆ ಕಾರಣಗಳು ಅದನ್ನ ಅವನ್ನ ಸಿಕ್ಕರೆ ಅದಕ್ಕೆ ಪರಿಹಾರ ಕಂಡು ಹಿಡ್ಕೊಳಕ್ಕೆ ಭಾಳ ಹಗುರಕತಿ. ಇನ್ನು ಟೆನ್ ಸೆಕೆಂಡ್ ರೂಲ್ ಅಂತ ಐತಿ. ನಾವು ಏನೋ ರಿಯಾಕ್ಟ್ ಮಾಡೋಕ್ಕಿಂತ ಮೊದಲು ಟೆನ್ ನಂಬರ್ಸನ್ನು ಕೌಂಟ್ ಮಾಡೋದು. ಒಂದು one two three four five six seven eight nine ten ಅಂತ ಮನಸ್ಸಿನಾಗ ಕೌಂಟ್ ಮಾಡ್ಕೊಂಡು ಆಮ್ಯಾಲೆ ರಿಯಾಕ್ಟ್ ಮಾಡೋದ್ರಿಂದ ನಾವು ನಮ್ಮ ಸಿನ್ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಇನ್ನು ನಾವು ಸಿಟ್ಟು ಕಮ್ಮಿ ಮಾಡ್ಕೊಳೋದಕ್ಕೆ ಏನು ಮಾಡ್ಬೋದಪ್ಪ ಅಂತಂದರೆ ಆ ಎನ್ವಿರಾನ್ಮೆಂಟನ್ನು ಚೇಂಜ್ ಮಾಡಬಾರ್ದು. ಕೆಲವೊಂದು ಸಿಚುವೇಶನ್ಗಳನ್ನು, ಕೆಲವೊಂದು ಸಂದರ್ಭಗಳಲ್ಲಿ ಆ ಕ್ಷಣದಲ್ಲಿ ನಾವು ಆ ಜಾಗವನ್ನು ಬಿಡೋದ್ರಿಂದ ಸಿಟ್ಟನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು.
ಆಮೇಲೆ ಪ್ರಾಕ್ಟೀಸ್ ಎಂಪತಿ ಅಂದರೆ ನಾವು ಬೇರೆಯವ್ರದನ್ನು ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಂಡು ಮಾತಾಡೋದು, ಅರ್ಥ ಮಾಡ್ಕೊಂಡು ರಿಯಾಕ್ಟ್ ಮಾಡೋದು, ಈ ಕೆಲಸಗಳನ್ನ ಮಾಡೋದ್ರಿಂದ ನಮ್ಮ ಸಿಟ್ಟನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಕೆಲವು ಸಂದರ್ಭಗಳಲ್ಲಿ ನಾವು ಸಿಟ್ಟು ಬಂದಾಗ ಓಟ, ಯೋಗ, ಪಂಚಿಂಗ್ ಬ್ಯಾಗ್ ಹೊಡೆಯೋದು ಅಥವಾ ದೈಹಿಕ ಚಟುವಟಿಕೆಗಳಲ್ಲಿ ಬೇರೆ ಯಾವುದಾದ್ರೂ ಒಂದು ದೈಹಿಕ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಾವು ಈ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಕೋಪವನ್ನು ನಿಯಂತ್ರಣ ಮಾಡೋದು ಪಟ್ಟಂತ ಆಗೋ ಕೆಲಸ ಅಲ್ಲ, ಇದಕ್ಕೆ ದೀರ್ಘಾವಧಿ ಅಭ್ಯಾಸಗಳು ಬೇಕಾಗವೆ. ಮೈಂಡ್ಫುಲ್ನೆಸ್ ಅಥವಾ ಧ್ಯಾನದಂಥ ಅಭ್ಯಾಸಗಳನ್ನು ನಾವು ಮಾಡೋದ್ರಿಂದ ನಿಯಮಿತವಾಗಿ ಸಾವಧಾನವಾಗಿ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಬೋದು. ಭಾವನಾತ್ಮಕ ಅರಿವನ್ನು ನಮ್ಮ ಹೆಚ್ಚಿಗೆ ಮಾಡ್ಕೊಳ್ಬೋದು. ಆಮೇಲೆ ಕೃತಜ್ಞತೆಯ ಜರ್ನಲನ್ನು ಬರೆಯೋದ್ರಿಂದ ನಾವು ಸಕಾರಾತ್ಮಕ ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆ ಕಡೆಗೆ ಬದಲಾಗೋದಕ್ಕೆ ಚಾನ್ಸಸ್ ಇರುತ್ತೆ. ನಾವು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ದೀರ್ಘಾವಧಿ ಗೋಲ್ಗಳಲ್ಲಿ ಆರೋಗ್ಯಕರ ಊಟ,
ಆರೋಗ್ಯಕರ ರುಚಿಕರ ಗಟ್ಟಿಗಿಣ್ಣ ತಿನ್ನೋ ಆಸೆ ಇದ್ರೆ ಬಿ to ಬೆಸ್ಟ್ ಗಟ್ಟಿಗಿಣ್ಣು ಅಂತ ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಬೈ ಮಾಡಿ. ಐದಾರು ನಿಮಿಷದಲ್ಲಿ ಮನೆಯಲ್ಲೇ ಇದನ್ನ ತಯಾರು ಮಾಡ್ಕೊಂಡು ತಿನ್ಬೋದು.
ಸಾಕಷ್ಟು ನಿದ್ದೆಯನ್ನು ಮಾಡೋದು, ವ್ಯಾಯಾಮವನ್ನು ಮಾಡೋದು, ನಮ್ಮ ಒಟ್ಟಾರೆ ಭಾವನಾತ್ಮಕ ಸಮತೋಲನವನ್ನು ಸುಧಾರಿಸ್ಕೊಳ್ಳೋದು. ಆಮೇಲೆ let it go ಆ್ಯಟಿಟ್ಯೂಡನ್ನು ಬೆಳೆಸ್ಕೊಳ್ಳೋದು, ಹೋಗಲಿ ಬಿಡಪ್ಪ ಅನ್ನೋದೊಂದು ಒಂದು ಕ್ಷಮಾಗುಣವನ್ನು ನಮ್ಮಲ್ಲಿ ನಾವು ಹೆಚ್ಚಿಗೆ ಮಾಡ್ಕೊಳ್ಳೋದ್ರಿಂದ ರಿಲ್ಯಾಕ್ಸ್ ಆಗಿರ್ತೀವಿ. ದ್ವೇಷವನ್ನು ಹಿಡಿದಿಟ್ಕೊಳ್ಳೋದ್ರಿಂದ ಕೋಪವನ್ನು ಉತ್ತೇಜಿಸ್ತತಿ. ಕ್ಷಮೆಯನ್ನು ಅಭ್ಯಾಸ ಮಾಡೋದ್ರಿಂದ ನಮಗೆ ರಿಲ್ಯಾಕ್ಸ್ ಆಗಿರ್ತೀವಿ. ಇನ್ನೂ ಮುಂದುವರೆದು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಟ್ರಿಕ್ಸ್ಗಳನ್ನ ಟ್ರೈ ಮಾಡ್ಬೋದು. ಅದರಲ್ಲಿ ಒಂದನೇದಂತಂದರೆ ಬೇರೆಯವರಿಗೆ ಬುದ್ಧಿ ಹೇಳಿ, ಆದರೆ ಅವರು ತೆಗೆದುಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅವರು ನನ್ನ ಮಾತು ಕೇಳಲೇಬೇಕು ಅನ್ನೋ ಒಂದು ಮನಸ್ಥಿತಿ ಏನತ್ತಲ್ಲ ಒತ್ತಡಕ್ಕೆ ಕಾರಣ ಆಗ್ತತಿ, ಅದರಿಂದ ಸಿಟ್ಟು ಜನನ ಆಗ್ತತಿ. ಯಾವುದೇ ಕೆಲಸವನ್ನು ಮನಸ್ಸಿನಿಂದ ಸರಿಯಾಗಿ ಪ್ರಯತ್ನ ಮಾಡಿ ಮಾಡೋದು ಸರಿ, ಆದರೆ ಪರ್ಫೆಕ್ಟ್ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ಏನತ್ತಲ್ಲ, ನಾವು ಪರ್ಫೆಕ್ಷನಿಸ್ಟ್ ಆಗಬೇಕು ಅನ್ನೋ ಮನಸ್ಥಿತಿ ಅಲ್ಲ, ಇದರಿಂದ ಒತ್ತಡ ಹೆಚ್ಚಿಗೆ ಆಗ್ತತಿ, ಇದರಿಂದ ಸಿಟ್ಟು ಹೆಚ್ಚಿಗೆ ಆಗ್ತತಿ. ನಮ್ಮ ಕರ್ಮವನ್ನು ತಿಳ್ಕೊಂಡು ನಾವು ನಮ್ಮ ಕರ್ಮವನ್ನು ಅಷ್ಟೇ ಮಾಡೋದ್ರಿಂದ ನಮಗೆ ಒತ್ತಡ ಅಥವಾ ಸಿಟ್ಟು ಕಡಿಮೆ ಆಗ್ತತಿ. ನಮ್ಮ ಸ್ವಾಭಿಮಾನ ಬೆಳೆಸ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮಷ್ಟು ಬೆಲೆ ಬಾಳುವಂಥ ವಸ್ತು ಅಥವಾ ವ್ಯಕ್ತಿ ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. You are the most important and most valuable person on the earth. ಆದಷ್ಟು ಭಯವನ್ನು ಬಿಟ್ಟು ಬದುಕೋದಕ್ಕೆ ಪ್ರಯತ್ನ ಮಾಡಿ. ಭಯದಿಂದ ಸಿಟ್ಟು, ಕೋಪ, ಉದ್ವೇಗ ಇವೆಲ್ಲ ಇರ್ತವೆ, ಇವೆಲ್ಲ ಆಗ್ತವೆ. ಇದರಿಂದ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಹಾನಿ ಆಗ್ತತಿ. ಭಯವನ್ನು ಬಿಡೋದು ಒಳ್ಳೆಯದು. ಕೋಪ ಅನ್ನೋದು ಒಂದು ನೈಸರ್ಗಿಕ ಭಾವನೆ ಆಗೈತಿ, ಅದನ್ನು ನಾವು ನಿಯಂತ್ರಿಸಲೇಬೇಕಾಗಿಲ್ಲ. ಆದರೆ ಅದರ ಬೇರುಗಳನ್ನು ಅರ್ಥ ಮಾಡ್ಕೊಳ್ಳೋ ಮೂಲಕ ಮತ್ತು ಕೆಲವೊಂದು ಟೆಕ್ನಿಕ್ಗಳನ್ನು ಅಭ್ಯಾಸ ಮಾಡೋ ಮೂಲಕ ನಾವು ಕೋಪವನ್ನು ಧನಾತ್ಮಕವಾಗಿ ಬದಲಾವಣೆ ಮಾಡಿಕೊಂಡು ಅದನ್ನು ಸಾಧನವಾಗಿ ಪರಿವರ್ತಿಸ್ಕೋಬೋದು. ಶಾಂತವಾದ ಹೆಚ್ಚು ಜಾಗೃತ ಜಗತ್ತನ್ನು ನಿರ್ಮಿಸಲು ಒಟ್ಟಾಗಿ ಕೆಲಸ ಮಾಡೋಣ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಮತ್ತು ಮುಂದಿನ ವಿಡಿಯೋದಲ್ಲಿ ಉತ್ತಮ ವಿಚಾರದೊಂದಿಗೆ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.